ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಾನು ಕೂಡ ನಿನ್ನೆ ನಮ್ಮ ಮನೇಲಿ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡಿದ್ದು. ಹಾಗಾಗಿ ನೋಡಿ, ನಾನು ಕೂಡ ಮಾರ್ಕೆಟ್ಗೆ ಹೋಗಿ ಹೂವು ಎಲ್ಲ ತೊಗೊಂಡು ಬಂದಿದ್ದೆ. ಸೇವಂತಿಗೆ ಒಂದು ಮೂರು ಕಲರು ರೋಸು ಎಲ್ಲ ತೊಗೊಂಡು ಬಂದಿದ್ದೆ. ಅದೇ ರೀತಿ ಒಂದು ಹಾರ ಕೂಡ ಮಾಡ್ಕೊಳ್ಳೋಣ, ಕೃಷ್ಣನಿಗೆ ಬೇಕಾಗುತ್ತೆ ಅಂತ ಸೇವಂತಿಗೆ ಹೂವುಗಳ್ನ ಮೂರು ಕಲರು ಹಾಕಿ ಒಂದು ಹಾರ ಮಾಡಿಕೊಂಡೆ. ಹಾರ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಹೂವನೂ ಕೂಡ ಮಾರ್ಕೆಟಲ್ಲಿ ಚೆನ್ನಾಗಿರೋ ಸಿಕ್ಕಿತ್ತು. ಹಾಗಾಗಿ ಹಾರ ಚೆನ್ನಾಗಿ ಕಾಣ್ತಾ ಇತ್ತು. ನೋಡಿ, ನಂತರ ಮಗಳು ಕೂಡ ಸ್ಕೂಲಿಂದ ಬಂದು ಅವಳು ಸಹ ಎಲ್ಲ ರೆಡಿ ಮಾಡಿಕೊಟ್ಲು. ಸ್ವಲ್ಪ ನನಗೆ ಈಸಿ ಅನ್ನಿಸ್ತು. ನೋಡಿ, ನಾವು ಬಂದು ಈ ವೈಡ್ ಅಂದರೆ ಇದು ಶೋ ಪೀಸಸ್ ಆಗಿ ಇಟ್ಟಿದ್ದೆ ಹೊರಗಡೆ. ಮತ್ತು ಸಣ್ಣದಾಗಿದೆ ಕೃಷ್ಣ, ಅದು ಕೂಡ ನಾನು ದೇವ್ರ ಮನೆಯಲ್ಲೇ ಪೂಜೆ ಎಲ್ಲ ಮುಗಿಸಿ ಅಭಿಷೇಕ ಎಲ್ಲ ಮಾಡಿದ್ದೆ. ನೋಡಿ, ಹಾರ ಕೂಡ ರೆಡಿ ಆಯಿತು. ಅಲ್ಲೇ ಅಭಿಷೇಕ ಅರ್ಚನೆ ಎಲ್ಲ ಮಾಡಿ ಅಲ್ಲೇ ನಾನು ದೇವ್ರ ಮನೆಯಲ್ಲೇ ಕೂರ್ಸೋಣ ಅಂತ ಅಂದ್ಕೊಂಡೆ. ನಂತರ ಮಗಳು ಬೇಡ, ಇಲ್ಲೇ ಹೊರಗಡೆ ಕೂರ್ಸೋಣ ಅಂತ ಕೂರಿಸಿದ್ಲು. ನೋಡಿ, ನಾನು ಸಹ ಹಾರ ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಕೃಷ್ಣಂಗೆ ಹಾರ ಎಲ್ಲ ಹಾಕಿ ಅಲಂಕಾರ ಎಲ್ಲ ಮಾಡಿದ್ದಾಯ್ತು ಇನ್ನೇನು. ಆಗ ನೋಡಿ, ಅಲಂಕಾರ ಎಲ್ಲ ಹೀಗಿತ್ತು ನಮ್ಮ ಮನೇಲಿ ಕೂಡ ಜನ್ಮಾಷ್ಟಮಿ ದಿನ. ನಂತರ ಕೃಷ್ಣನ ಪುಟಾಣಿ ಹೆಜ್ಜೆ ಹಾಕೋಣ ಅಂತ ಹಾಕ್ತಾಯಿದ್ದು, ನನ್ನ ಮಗಳೇ ಬಿಡಿಸಿದ್ಲು. ನೋಡಿ, ಅಕ್ಕಿ ಹಿಟ್ಟಿನಿಂದ ಈ ರೀತಿ ಎಲ್ಲ ಬಿಡಿಸಿ ಇಟ್ಕೊಂಡ್ಲು ಹೆಜ್ಜೆನ. ನಾವು ಕೂಡ ಮೇನ್ ಡೋರಿಂದನೇ ಹೆಜ್ಜೆ ಹಾಕೋಣ ಅಂದ್ಕೊಂಡು, ಬಟ್ ಏನಪ್ಪ ಅಂದರೆ ನಮ್ಮ ನಾಯಿ ಕೂಡ ಇದೆ ಮನೆಯಲ್ಲಿ, ಅವನು ಓಡಾಡ್ತಾ ಇರ್ತಾನೆ. ಹಾಗಾಗಿ ಸ್ವಲ್ಪ ಅದೆಲ್ಲ ಅಡ್ಸೋದ್ರೆ ಚೆನ್ನಾಗಿ ಕಾಣಲ್ಲ ಅಂತ ಅಲ್ಲೇ ಎರಡು ಹೆಜ್ಜೆ, ಸ್ಮಾಲ್ ಎರಡು ಹೆಜ್ಜೆ ಮಾತ್ರ ನನ್ನ ಮಗಳು ಬಿಡಿಸಿದ್ಲು. ನೋಡಿ, ಹೆಜ್ಜೆ ಹಾಕೋದು ಯಾವ ರೀತಿ ಅಂತಂದರೆ ಕೈಯಲ್ಲಿ ಅಕ್ಕಿ ಹಿಟ್ಟು ಅಥವಾ ವಿಭೂತಿಯಿಂದ ಈ ರೀತಿ ಕೈಯಲ್ಲಿ ಎತ್ಕೊಂಡು ಈ ರೀತಿ ಹೆಜ್ಜೆ ಹಾಕ್ತಕ್ಕಂಥದ್ದು. ನೋಡಿ, ನಮ್ಮನೆಗೂ ಸಹ ಸರಳವಾಗಿ ಪೂಜೆ ಮಾಡಿದ್ದೆ ನಾನು ಕೂಡ. ಕೃಷ್ಣಂಗೆ ಇಷ್ಟ ಅಂತ ಅವಲಕ್ಕಿ ಮಾಡಿಟ್ಟಿದ್ದೆ. ನಂತರ ಕುರುಕಲು ತಿಂಡಿ, ನಂತರ ಬೆಣ್ಣೆ ಇದನ್ನೆಲ್ಲ ಇಟ್ಟು ಪೂಜೆ ಸಹ ಮುಗಿಸ್ತಾ ಇದ್ದೀನಿ. ನೋಡಿ, ಆರತಿ ಎಲ್ಲ ಮಾಡಿಟ್ಟು ಸಂಜೆ ಸರಳವಾಗಿ ಮಾಡಿದ್ದೆ ಪೂಜೆ ಕೂಡ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ, ನಾನು ದೇವ್ರ ಮನೇಲಿ ಅಭಿಷೇಕ ಎಲ್ಲ ಮಾಡಿದ್ನಲ್ವ, ಹಾಗಾಗಿ ಬರೀ ಅಲಂಕಾರ ಅಷ್ಟೇ ಹೊರಗಡೆ ಮಾಡಿಕೊಂಡಿದ್ದು. ಅಲಂಕಾರನೂ ಚೆನ್ನಾಗಿತ್ತು, ಪೂಜೆನೂ ಸಹ ಚೆನ್ನಾಗೇ ಆಯಿತು. ಸಂಜೆ ನಾನು ಗೋಧೂಳಿ ಸಮಯದಲ್ಲೇ ಮಾಡಿದ್ದು, ಸಂಜೆ ಟೈಮಲ್ಲಿ. ಹಾಗಾಗಿ ನೋಡಿ, ನಮ್ಮನೆ ಕೂಡ ಆರತಿ ಎಲ್ಲ ಮಾಡಿಟ್ಟು ನಾನು ಕೂಡ ಎಲ್ಲರಿಗೂ ಆರತಿ ಕೊಟ್ಟೆ. ಈ ರೀತಿ ಇತ್ತು ನಮ್ಮನೆ ಕೃಷ್ಣ ಜನ್ಮಾಷ್ಟಮಿ ಆಚರಣೆ.